ಓಕೆ, ರಾಜ್ಯ ಸಚಿವ ಸಂಪುಟದಲ್ಲಿ ಮೇಜರ್ ಸರ್ಜರಿಗೆ ಸ್ಕೆಚ್, ವರಿಷ್ಠರಿಗೆ ಹೋಗಿದೆ ಕಳಪೆ ಮಂತ್ರಿಗಳ ಬಿಗ್ ಲಿಸ್ಟ್. ದೊಡ್ಡವರ ಅಂಗಳ ತಲುಪಿರುವಂತದ್ದು ಹತ್ತು ಸಚಿವರ ಪಟ್ಟಿ. ಸಾಧನೆ ತೋರದ ಸೋಮಾರಿ ಮಂತ್ರಿಗಳ ವಿರುದ್ಧ ಕಂಪ್ಲೇಂಟ್ ಹೋಗಿದೆ. ಸುಮಾರು ಹತ್ತು ಸಚಿವರನ್ನ ಸಂಪುಟದಿಂದ ಕಿತ್ತು ಹಾಕಲು ಸಜ್ಜು. ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಡೆಯಲಿದೆ ಈ ಒಂದು ಸಭೆ. ಸಭೆಯಲ್ಲಿ ಸರ್ಜರಿಗೆ ಫೈನಲ್ ನಿರ್ಧಾರ ಹೊರಬೀಳಬಹುದು. ಹಾಗಾದ್ರೆ ಸಂಪುಟದಿಂದ ಕಿಕ್ಔಟ್ ಆಗುವಂತಹ ಹತ್ತು ಸಚಿವರಾದ್ರು ಯಾರು? ಬಿಟಿವಿಯಲ್ಲಿ ಬಿಗ್ ಪೊಲಿಟಿಕಲ್ ಬ್ಲಾಸ್ಟಿಂಗ್ ಸ್ಟೋರಿ. ಈ ಒಂದು ವರ್ಷ ಈ ಒಂದು ವರ್ಷ ಎರಡು ತಿಂಗಳು, ಈ ಹದಿನಾಲ್ಕು ತಿಂಗಳು, ಈ ಹದಿನಾಲ್ಕು ತಿಂಗಳಿನ ಕಾಲ ಸುಮ್ಮನೆ ಮಲಗಿದ್ದಂತ ಸಚಿವರು, ಯಾವುದೇ ಸಾಧನೆ ತೋರದ ಸಚಿವರು, ಆ ಸಚಿವರ ಪಟ್ಟಿ ಹತ್ತು ಜನ ಸಚಿವರ ಲಿಸ್ಟ್ ಈಗ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಅವರನ್ನ ಕಿತ್ತು ಹಾಕುವ ಒಂದು ತೀರ್ಮಾನ ಹೊರಬೀಳಬಹುದು. ಅಲ್ಲಿಗೆ ಅವರೆಲ್ಲರೂ ಸಹ ಕ್ಯಾಬಿನೆಟ್ನಿಂದ ಹೊರಬರುವಂತ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಾ ಇದೆ.